ಒಬ್ಬ ಹಿರಿಯ ನಾಯಕನಿಗೆ ಭಾರತದ ಇದು ಕೊಟ್ಟಿರೋದು ಖುಷಿಯಾಗಿದೆ. ಈಗಲಾದರೂ BJPಯ ದ್ರೋಣ ಏನೋ ಇದ್ರಲ್ಲ ಅಂಥವ್ರು ಅವ್ರಿಗೆ ಗುರುತಿಸಿ ಭೀಷ್ಮ ಅಂತ ಇದ್ದರು. ಈಗಲಾದರೂ ಮೋದಿಜಿಯವರು ಪಾಪ ರಾಮ ಮಂದಿರ ಅವರು ಉದ್ಘಾಟನೆ ಮಾಡಿ ಆ ನಂತರ ಪಾಪ ಅವರಿಗೆ ಇದು ಕೊಟ್ಟಿದ್ದಾರೆ. ಇರಲಿ, ಒಳ್ಳೆಯದು, ಖುಷಿಯಾಯಿತು.
ಸಾಕಷ್ಟು ನಿರ್ಲಕ್ಷ್ಯ ಆಗಿದೆ ಸರ್ ಅಡ್ವಾಣಿ ಅವರ ಪಕ್ಷದಲ್ಲಿ.
ನಿರ್ಲಕ್ಷ್ಯ ಅಲ್ಲ, ಹೋರಾಟ ಮಾಡಿದ ಆ ಕಾಲದಲ್ಲಿ ಅವರೇ, ರಥಯಾತ್ರೆ ಶುರು ಮಾಡಿದ್ದು ಅವರೇ, ರಾಮ ಮಂದಿರ ಹೋರಾಟ ಮಾಡಿದ್ದು ಅವರೇ. ಅವ್ರ ಹೋರಾಟ ಇವ್ರದ್ದು ಕಿರೀಟ ಅಷ್ಟೇ. ಹಾಗೆ ಇರಲಿ ಬಿಡಿ, ಯಾರೋ ಒಬ್ಬರು ಕಿರೀಟ ತಗೊಂಡಿದ್ದಾರೆ, ರಾಮ ಮಂದಿರ ಮಾಡಿದ್ದಾರೆ, ಖುಷಿಯಾಗಿದೆ. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ.
ಸರ್, ತಮಗೆ ನಿಗಮ
ಒಬ್ಬ ಹಿರಿಯ ನಾಯಕನಿಗೆ ಭಾರತದ ಇದು ಕೊಟ್ಟಿರೋದು ಖುಷಿಯಾಗಿದೆ. ಈಗಲಾದರೂ BJPಯ ದ್ರೋಣ ಏನೋ ಇದ್ರಲ್ಲ ಅಂಥವ್ರು ಅವ್ರಿಗೆ ಗುರುತಿಸಿ ಭೀಷ್ಮ ಅಂತ ಇದ್ದರು. ಈಗಲಾದರೂ ಮೋದಿಜಿಯವರು ಪಾಪ ರಾಮ ಮಂದಿರ ಅವರು ಉದ್ಘಾಟನೆ ಮಾಡಿ ಆ ನಂತರ ಪಾಪ ಅವರಿಗೆ ಇದು ಕೊಟ್ಟಿದ್ದಾರೆ. ಇರಲಿ, ಒಳ್ಳೆಯದು, ಖುಷಿಯಾಯಿತು.
ಸಾಕಷ್ಟು ನಿರ್ಲಕ್ಷ್ಯ ಆಗಿದೆ ಸರ್ ಅಡ್ವಾಣಿ ಅವರ ಪಕ್ಷದಲ್ಲಿ.
ನಿರ್ಲಕ್ಷ್ಯ ಅಲ್ಲ, ಹೋರಾಟ ಮಾಡಿದ ಆ ಕಾಲದಲ್ಲಿ ಅವರೇ, ರಥಯಾತ್ರೆ ಶುರು ಮಾಡಿದ್ದು ಅವರೇ, ರಾಮ ಮಂದಿರ ಹೋರಾಟ ಮಾಡಿದ್ದು ಅವರೇ. ಅವ್ರ ಹೋರಾಟ ಇವ್ರದ್ದು ಕಿರೀಟ ಅಷ್ಟೇ. ಹಾಗೆ ಇರಲಿ ಬಿಡಿ, ಯಾರೋ ಒಬ್ಬರು ಕಿರೀಟ ತಗೊಂಡಿದ್ದಾರೆ, ರಾಮ ಮಂದಿರ ಮಾಡಿದ್ದಾರೆ, ಖುಷಿಯಾಗಿದೆ. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ.
ಸರ್, ತಮಗೆ ನಿಗಮ.